ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 117. ಇಂದಿನ ಸಂಚಿಕೆಯಲ್ಲಿ ಸುಮಂತ್ ಹಾದಿ ಮುಂದೆ ನಿಮಗಾಗಿ ಇಲ್ಲಿ ಬರ್ಡೇ ದಿನ ಎಷ್ಟೊಂದು ವಿಶ್ ಮಾಡೋಕ್ಕೆ ಕಾದಿದ್ರು. ಬಟ್ ನೀವು ಫೋನ್ ರಿಸೀವ್ ಮಾಡಿದವರು ಬರೀ thanks ಹೇಳಿ ಕಾಲ್ ಕಟ್ ಮಾಡಿದ್ರಿ. ಅವತ್ತು ನಿಜಕ್ಕೂ ಅದೆಷ್ಟು ಬೇಜಾರಾದರೂ ಗೊತ್ತಾ ಬಾಸ್? ಎಷ್ಟೋ ಜನರು ನಿಮ್ಮನ್ನೇ ರೋಲ್ ಮಾಡೆಲ್ ಅಂದ್ಕೊಂಡವರು ಇದ್ದರು. ನಾನು ನಿಮ್ಮಷ್ಟು ತಿಳಿದವ ಅಲ್ಲ, ಆದರೆ ನಮ್ಮ ಬಾಸ್ನ ಯಾವಾಗಲೂ ಖುಷಿಯಾಗಿರೋದನ್ನು ನೋಡೋಕ್ಕೆ ಆಸೆ ಪಡ್ತೀನಿ. ನೀವು ಎಷ್ಟೋ ಜನರ ಜೀವನಕ್ಕೆ ದಾರಿ ಮಾಡಿಕೊಟ್ಟಿದ್ದೀರ. ಹಾಗೆ ಎಷ್ಟೋ ಜನ ಹೀಗೆ ಪ್ರೀತಿ ಪ್ರೇಮ ಅನ್ನೋ ಪಾಶಕ್ಕೆ ಬಿದ್ದವರಿಗೆ ಬುದ್ಧಿ ಹೇಳಿ ಲೈಫ್ ಕಟ್ಕೊಳ್ಳೋ ಹಾಗೆ ಮಾಡಿದ್ದೀರ. ಅಂಥೋರು ನೀವು ಮೇಡಮ್ಗೋಸ್ಕರ ಹೀಗೆ ಎಲ್ಲ ಕಳ್ಕೊಂಡ ರೀತಿ ಇದ್ದರೆ ಹೇಗೆ? ಇವರಲ್ಲ ಅಂದರೆ ಇನ್ನೊಬ್ರು ಎನ್ನುವ ಮಾತು ಮುಗಿಯುತ್ತಿದ್ದಂತೆ ಸುಮಂತ್ ಕೆನ್ನೆಗೆ ಚಟಾರ್ ಎನ್ನುವ ಹೊಡೆತ ಬಿದ್ದಿತು ಆದಿಯಿಂದ. ಸುಮಂತ್ ಬಾಯಿ ಜಾರಿ ಇವರಿಲ್ಲ ಎಂದರೆ ಇನ್ನೊಬ್ಬರು ಎಂದಿದ್ದಕ್ಕೆ ಆದಿ ಕೈಯಿಂದ ಬಿರುಸಾದ ಪೆಟ್ಟು ತಿಂದಿದ್ದ. ಆದಿ ಕೈ ಹೊಡೆತ ಅಷ್ಟು ಈಸಿ ಅಲ್ಲ. ಸುಮಂತ್ ಕಣ್ಣು ಮಂಜಾಗಿ ತುಟಿ ಸೀಳಿತು. ಆದಿ ಕೋಪದಲ್ಲಿ ಸುಮಂತ್ ಕಾಲರ್ ಹಿಡಿದು ಎಷ್ಟು ಧೈರ್ಯ ಎಂದು ಏನೋ ಬೈಬೇಕು ಎಂದು ಬಾಯಿ ತೆರೆದವನು ಸುಮಂತ್ ಕಣ್ಣು ತೇಲಿಸಿದ್ದು ನೋಡಿ ಅದ್ಯಾಕೋ ಭಯೋ ಮನಸ್ಸನ್ನ ಚೇಂಜ್ ಮಾಡಿ ಅವನ ಕಾಲರ್ ಬಿಟ್ಟು, ಏನ್ ಗೊತ್ತು ನಿನಗೆ ಪ್ರೀತಿ ಬಗ್ಗೆ? ಅದಕ್ಕೆ ಹೇಳೋದು ಪ್ರೀತಿ ಗಂಧ ಗಾಳಿ ಗೊತ್ತಿಲ್ಲದವ್ರಿಗೆ ಏನು ಗೊತ್ತು ಪ್ರೇಮಿಗಳ ಮನಸ್ಸು ಅಂತ. ಎಷ್ಟು ವರ್ಷ ನನ್ನ ನೋಡಿದ್ಯಾ, ಇಷ್ಟೇನಾ ನೀನನ್ನ ಅರ್ಥ ಮಾಡ್ಕೊಂಡಿದ್ದು ಎಂದವನು ಹೇ ಹೋಗೋ ಎಂದು ಬೇಸರದ ಹೆಜ್ಜೆ ಇಟ್ಟು ತುಸು ದೂರ ಸರಿದು ಗೋಡೆಗೆ ಹೊರಗೆ ನಿಂತು, ಹಾಗೆ ಇವಳಲ್ಲ ಇನ್ನೊಬ್ಳು ಅನ್ನೋ ಥರ ಇದ್ದಿದ್ರೆ ನನ್ನ ಲೈಫ್ನಲ್ಲಿ ಸಾವಿರಾರು ಹುಡುಗಿರು ಬಂದು ಹೋಗ್ತಿದ್ರು. ನಾನು ಈಗಲೂ ಹ್ಞೂ ಅಂದರೆ ನಿಮಿಷಕ್ಕೆ ಒಬ್ಳು ಸಿಗ್ತಾಳೋ, ಆದರೆ ಅವ್ರು ಯಾರೂ ನನ್ನ ಆದ್ಯ ಆಗಲ್ಲ. ಅಷ್ಟಕ್ಕೂ ನಿನಗೆ ಆದ್ಯ ಬಗ್ಗೆ ಏನು ಗೊತ್ತು? ಹೆಂಡತಿ ಅಂದರೆ ಬಟ್ಟೆ ಬದಲಿಸೋದಷ್ಟು ಈಸಿ ಅಲ್ಲ ಸುಮಂತ್. ಅವಳು ಇವತ್ತು ನನ್ನಿಂದ ದೂರ ಹೋಗಿದ್ದಾಳೆ ಅಂದ ಮಾತ್ರಕ್ಕೆ ಅವಳು ಕೆಟ್ಟವಳಲ್ಲ. ಅವಳಿಗೆ ಈಗಲೂ ನಾನಂದರೆ ಪ್ರಾಣ ಕೊಡೋ. ಬಟ್ ಯಾಕೆ ಅವಳು ನನ್ನಿಂದ ದೂರ ಇದ್ದಾಳೆ ಅನ್ನೋದು ಗೊತ್ತಾಗ್ತಿಲ್ಲ. ಅವಳು ನಾನು ಪ್ರೀತಿಸೋದಕ್ಕಿಂತ ನನ್ನ ತುಂಬ ಪ್ರೀತಿ ಮಾಡ್ತಾಳೆ. ನಾನಂದರೆ ಅವಳಿಗೆ ಪ್ರಾಣ. ಆದರೆ ಅವಳ ಈ ನಿರ್ಧಾರದ ಹಿಂದೆ ಏನೋ ವಿಷಯ ಇದೆ, ಅದನ್ನು ಅವಳು ಬಾಯಿ ಬಿಟ್ಟು ಹೇಳ್ತಿಲ್ಲ. ಅದು ಗೊತ್ತಾದರೆ ಎಲ್ಲ ಸರಿಯಾಗುತ್ತೆ ಎಂದವನು ಜೋರಾದ ಉಸಿರು ಬಿಟ್ಟು ಒಮ್ಮೆ ಸುಮಂತ್ ಕಡೆ ನೋಡಿ, ಸಾರಿ ಸುಮಂತ್, ಇನ್ನೊಮ್ಮೆ ಈ ಮಾತಾಡಬೇಡ.
ಪ್ರೀತಿ ಅಂದರೆ ದೂರ ಹೋದ ತಕ್ಷಣ ಅದು ಹೋಯ್ತು ಅಂತ ಅಲ್ಲ, ಒಂದು ಸಲ ಹುಟ್ಟಿದ್ರೆ ಮುಗೀತು. ಅದರಲ್ಲೂ ತಮ್ಮ ಬಹಳ ಸಂಗಾತಿಯಾಗಿದ್ದರೆ ಜೀವನ ಪೂರ್ತಿ ಅವರನ್ನು ಮರೆಯೋಕೆ ಆಗಲ್ಲ ಸುಮಂತ್. ನನ್ನ ಆದ್ಯ ನನ್ನ ಲೈಫ್ನಲ್ಲಿ ಬರೀ ಹೆಂಡ್ತಿ ಮಾತ್ರ ಅಲ್ಲ, ಬೇಜಾರಾದಾಗ ಸಮಾಧಾನ ಮಾಡಿದ್ದಾಳೆ, ಕನ್ಫ್ಯೂಸ್ನಲ್ಲಿದ್ದಾಗ ಸರಿಯಾದ ದಾರಿ ತೋರಿಸಿದ್ದಾಳೆ, ಯಾರೂ ಇಲ್ಲದೆ ಒಂಟಿಯಾಗಿದ್ದಾಗ ಜೊತೆಯಾಗಿ ಇಲ್ಲಿವರೆಗೂ ಕಷ್ಟ ಸುಖದಲ್ಲಿ ನಿಂತಿದ್ದಾಳೆ. ಅಂಥವಳು ನನ್ನ ಲೈಫ್ನಲ್ಲಿ ಬಂದಿದ್ದಕ್ಕೆ ತುಂಬ ಖುಷಿ ಇದೆ. ಜೊತೆಗೆ ಅವಳಲ್ಲದೆ ಇನ್ನೊಬ್ಳು ನನ್ನ ಲೈಫ್ನಲ್ಲಿ ಬರೋಕ್ಕೆ ಸಾಧ್ಯ ಇಲ್ಲ. ನನ್ನ ಜೀವನದ ಸಂಗಾತಿ ಅವಳೊಬ್ಳೆ ಎಂದವನು ಫ್ರೆಶ್ ಆಗು, ತಿಂಡಿ ಮಾಡಿಕೊಂಡು ಮನೆ ಕಡೆ ಹೊರಡೋಣ ಎಂದ. ಸುಮಂತ್ ಪೆಟ್ಟು ತಿಂದಿದ್ರು ಆದಿ ಮೇಲೆ ಕೋಪ ಇರಲಿಲ್ಲ, ಬದಲಾಗಿ ಅವನ ಮೇಲೆ ಇನ್ನಷ್ಟು ಪ್ರೀತಿ ಗೌರವ ಹೆಚ್ಚಾಗಿತ್ತು. ಆದಿ ಮಾತು ಕೇಳಿದ ಮೇಲೆ ಸುಮಂತ್ ಮದುವೆ ಪ್ರೀತಿ ಬಗ್ಗೆ ಇದ್ದ ಒಪಿನಿಯನ್ನ ಬದಲಿಸ್ಕೊಂಡಿದ್ದ. ಆದಿ ಕಡೆ ಒಮ್ಮೆ ನೋಡಿ ಸಾರಿ ಬಾಸ್ ಎಂದು ಮೆಲ್ಲಗೆ ತಲೆ ತಗ್ಸಿ ಹೇಳಿ ಅಲ್ಲಿ ನಿಲ್ಲದೆ ಸೀದಾ ಹೊರ ನಡೆದಿದ್ದ. ಆದಿ ಒಮ್ಮೆ ತನ್ನ ಕೈ ನೋಡಿಕೊಂಡು, ಸಾರಿ ಸುಮಂತ್, ನಿನ್ನ ಮಾತಲ್ಲಿ ನನ್ನ ಮೇಲಿನ ಪ್ರೀತಿ ಇದ್ದರೂ ನೀನು ಮಾತಾಡಿದ್ದು ನನ್ನ ಬುದ್ಧಿಗೆ ಸರಿ ಅನಿಸಿದ್ರು ಇಲ್ಲಿರೋದಕ್ಕೆ ಅರ್ಥ ಆಗಲ್ಲ ಎಂದು ತನ್ನ ಎದೆನ ಸವರ್ಕೊಂಡು, ಯಾಕಂದರೆ ಅವಳ ಸ್ಥಾನ ಇನ್ಯಾರೂ ತುಂಬಕ್ಕಾಗಲ್ಲ, ಹಾಗೆ ಅವಳಲ್ಲದೆ ನನ್ನ ಲೈಫ್ನಲ್ಲಿ ಇನ್ಯಾರನ್ನೇ ಮದುವೆ ಆಗಿದ್ರೂ ಈ ಹಾದಿ ಕ್ಯಾರೆ ಅನ್ನುತ್ತಿರಲಿಲ್ಲ. ನಮ್ಮಿಬ್ಬರ ಮದುವೆ ಒಂದು ರೀತಿ ಅನಿರೀಕ್ಷಿತವಾದರೂ ದೇವರು ತುಂಬ ಯೋಚಿಸಿ ಜೋಡಿ ಮಾಡಿದ್ದಾನೆ. ಅವಳು ಎಲ್ಲ ಮರ್ತಿದ್ದಾಗ ನನ್ನ ಜೊತೆ ಮದುವೆ ಆದ್ಲು. ಅವಳು ಬಂದರೆ ನನ್ನ ತಾಯಿ ಉಳಿತಾರೆ ಎಂದಾಗ ಅವಳು ನನ್ನೇ ಮರೆತು ಮೊದಲಿನ ನೆನಪು ಮರುಕಳಿಸಿ ನನ್ನಿಂದ ದೂರ ಆದ್ಲು. ಅವಳಿಂದ ನನ್ನ ತಾಯಿ ಉಳಿದ್ರು. ಅವಳ ಸೇಡು ನನ್ನದಾಗಿ ಬದಲಾಯಿತು. ಅದ್ಯಾವ ಗಳಿಗೆಲಿ ಅವಳು ನನ್ನ ಮನಸ್ಸನ್ನು ಆವರಿಸಿದ್ಲೋ. ಇಬ್ಬರಲ್ಲ ಒಬ್ಬರು ಅನ್ನೋವಷ್ಟು ಅವಳ ಕಷ್ಟಕ್ಕೆ ನಾನು, ನನ್ನ ಕಷ್ಟಕ್ಕೆ ಅವಳು ನಿಂತೆವು. ಪ್ರೀತಿ ಹೇಳದಷ್ಟು ಪ್ರೀತಿ ಮಾಡಿದ್ವಿ. ಅವಳಿಗೆ ಸ್ವಲ್ಪ ನೋವಾದರೂ ಈ ಏಕೆ ಗುಂಡಿಗೆ ನಿಲ್ಲುವಷ್ಟು ಬಡ್ಕೊಳ್ಳುತ್ತೆ. ಅಂತೂ ಎಲ್ಲ ಬೆರೆತು ಮತ್ತೊಮ್ಮೆ ಪ್ರೀತಿ ತುಂಬಿದ ಹೃದಯಗಳು 3 ಗಂಟಲ್ಲಿ ಬಂದಿಯಾದವು. ನನ್ನ ನೋವಲ್ಲಿ ಹೇಗೆ ಷೇರುದಾರಳೋ ಹಾಗೆ ನನ್ನ ಸುಖದಲ್ಲೂ ಅವಳು ಪಾಲುದಾರಳು. ಜಗತ್ತಿನಲ್ಲಿ ಅತ್ಯಂತ ಖುಷಿ ವಿಷಯ ಅಂದರೆ ಒಬ್ಬ ಗಂಡನಿಗೆ ಅದು ಅವನು ತಂದೆ ಸ್ಥಾನಕ್ಕೆ ತೇರ್ಗಡೆ ಆಗೋದು. ನನ್ನ ಅಚ್ಚು ಹುಟ್ಟಿದ್ದ ದಿನ ಅಪ್ಪ ಅನ್ನೋ ಹಾದಿ ಕೂಡ ಹುಟ್ಟಿದ್ದ. ಅಂತಹ ಅದ್ಭುತಗಳಿಗೆ ಕೊಟ್ಟ ನನ್ನವಳು ಯಾವತ್ತೂ ಈ ಹಾದಿ ಹೃದಯದಲ್ಲಿ ಶಾಶ್ವತ. ಎಲ್ಲೇ ಇದ್ರೂ ಅವಳು ಈ ಏಕೆ ಹೆಂಡ್ತಿನೇ, ಅದನ್ನು ಬದಲಾಯಿಸೋಕೆ ಆ ದೇವರಿಂದನೂ ಸಾಧ್ಯ ಇಲ್ಲ. ಯಾಕಂದರೆ ತಾಳೆ ಹಾಕಿ ಗಂಟಾಕಿದ್ದು ಅವನೇ ಅಲ್ವಾ ಎಂದವನು ಗಾಳಿಗೆ ಮುಖ ಕೊಟ್ಟು ನಿಂತಿದ್ದಾನೆ ಕೈ ಕಟ್ಟಿ. ಸುಮಂತ್ ಹೊರ ನಡೆದು ಬಟ್ಟೆ ತಗೊಂಡು ಬಂದು, ಬಾಸ್ ಡ್ರೆಸ್ ರೆಡಿ ಇದೆ ಎಂದ. ಆದಿ ಒಮ್ಮೆ ಹಿಂದೆ ತಿರುಗಿ ಅವನ ಮುಖ ನೋಡ್ದ. ಸುಮಂತ್ ಕೆನ್ನೆ ಮೇಲೆ ಆದಿಯ ಬೆರಳಚ್ಚು ಮೂಡಿತ್ತು. ಜೊತೆಗೆ ಅವನ ತುಟಿಯಲ್ಲಿ ತುಸು ಬ್ಲಡ್ ಜಿನುಗಿತ್ತು. ಆದಿ ಹೋಗಿ ಐಸ್ ಬ್ಯಾಗ್ ಇಡು ಎಂದವನು ಬೇರೇನು ಮಾತಾಡಿಲ್ಲ, ಫ್ರೆಶ್ ಆಗೋಕ್ಕೆ ಹೋಗ್ತಾನೆ. ಯಾಕೋ ಇಷ್ಟು ವರ್ಷದಿಂದ ತನ್ನ ಜೊತೆ ಯಾವಾಗಲೂ ಇರುವ ಸುಮಂತ್ ಮೇಲೆ ಕೈ ಮಾಡಿದ್ದು ಅವನಿಗೂ ಬೇಸರ ತಂದಿತ್ತು. ಸಾವು ಬಂದರೆ ತನಗಿಂತ ಮೊದಲು ನಿಲ್ಲುವ ತನ್ನವರು ಎಂದರೆ ಮೊದಲಿಂದನೂ ಆದಿಗೆ ತುಂಬ ಹೆಚ್ಚಿನ ಪ್ರೀತಿ ಕಾಳಜಿ ಜಾಸ್ತಿ. ಅದರಲ್ಲೂ ಯದು ಮತ್ತು ಸುಮಂತ್ ಅಂದರೆ ತುಸು ಜಾಸ್ತಿ ಪ್ರೀತಿ ಅವನಿಗೆ. ಬಟ್ ಇವತ್ತು ಅವನಿಗೆ ಕೈ ಮಾಡಿದ್ದಕ್ಕೆ ಬೇಸರ ಮಾಡ್ಕೊಂಡಿದ್ದ. ಫ್ರೆಶ್ ಆಗಿ ಹೊರಬಂದ ಆದಿ ಮುಂದೆ ಸುಮಂತ್, ಬಾಸ್ ನಿಮ್ಮ ಫೋನ್ ಎಂದ. ಆದಿಗೆ ಅವನ ಮುಖ ನೋಡಿದಾಗೆಲ್ಲ ಪಾಪ ಅನ್ಸೋದು. ತನ್ನ ಫೋನ್ ತಗೊಂಡು ನೋಡ್ದ. ಅದರಲ್ಲಿ ಸಾಕಷ್ಟು ಕಾಲ್ಸ್ ಬಂದಿದ್ದು. ಬಟ್ ಅದರಲ್ಲಿ ಎದ್ದು ಕಂಡಿದ್ದು ಆದ್ಯ ಮತ್ತು ತನ್ನತ್ತೆ ಯಮುನಾ ಕಾಲ್. ಆದಿ ಒಮ್ಮೆಲೆ ಕಣ್ಣು ಅರಳಿಸಿ ರಿಟರ್ನ್ ಆದ್ಯಗೆ ಕಾಲ್ ಮಾಡಬೇಕು ಎನ್ನುವಾಗ ಅದೇ ಸಮಯಕ್ಕೆ ರಮೇಶ್ ಅವರಿಂದ ಕಾಲ್ ಬಂದಿತ್ತು. ತಕ್ಷಣ ಆದಿ ಆ ಕಾಲ್ ರಿಸೀವ್ ಮಾಡಿ, ಹೇಳಿಯಪ್ಪ ಎಂದ. ಆ ಕಡೆಯಿಂದ ರಮೇಶ್ ತುಸು ಗಾಬರಿಯಾಗಿ, ಆದಿ ಎಲ್ಲಿದೆಯಾ ಎಂದವರು, ಫ್ಲೈಟ್ ರೆಡಿ ಇದೆ ಬಾ, ಅರ್ಜೆಂಟ್ ಹೋಗಬೇಕು ಎಂದರು. ಆದಿ, what happen ಅಪ್ಪ, ಎನಿ ಪ್ರಾಬ್ಲಮ್ ಎಂದ ತುಸು ಗಡ್ಸಾಗಿ. ಆ ಕಡೆಯಿಂದ ಸುಧಾ ಅವರು ರಮೇಶ್ ಕೈಯಲ್ಲಿದ್ದ ಫೋನ್ನ ಕಿತ್ಕೊಂಡು, ಆದಿಪುಟ ಅದು ನಮ್ಮಚ್ಚು ಎಂದು ಅಳೋದು ನೋಡಿ ಆದಿ ಉಸಿರೇ ಬಾಯಿಗೆ ಬಂದಿತು. ಅವನ ಹೃದಯ ಜೋಡಾಗಿ ಬಡ್ಕೋತಿತ್ತು. ಅವನ ಹಣೆ ಕೈಕಾಲು ಬೆವರಿತು. ಆದಿ ತಕ್ಷಣ ಆದಿಯ ಕಾಲ್ ಬಂದಿರೋದನ್ನು ನೋಡಿ, ಜೊತೆಗೆ ಈಗ ಅಮ್ಮ ಅಚ್ಚು ಅಂತ ಅಳ್ತಿರೋದನ್ನೆಲ್ಲ ನೋಡಿ ಮನಸ್ಸು ನನ್ನ ಮಗನಿಗೇನಾದರೂ ಆಗಿದೆಯಾ ಎಂದು ಯೋಚಿಸಿನೇ ತನ್ನ ಮೈ ಕೈ ಶಕ್ತಿ ಒಮ್ಮೆಲೆ ಸೋರಿದಂತೆ ಆಯಿತು. ಸುಧಾ, ಆದಿ ಅಚ್ಚು ಅಚ್ಚು ಕಾಣ್ತಿಲ್ವಂತೆ ಕಣೋ, ಕಿಂಡರ್ ಗಾರ್ಡನ್ಗೆ ಹೋದವನು ಎಲ್ಲೂ ಕಾಣ್ತಿಲ್ಲಂತೆ, ರಾಘವಣ್ಣ ಎಲ್ಲ ಕಡೆ ಹುಡುಕ್ಸಿದ್ದಾರೆ, ಪೊಲೀಸ್ನವ್ರಿಗೆ ಹೇಳಿದ್ದಾರೆ, ಆದರೆ ಇನ್ನೂ ಸಿಕ್ಕಿಲ್ವಂತೆ ಎಂದರು ಅಳುತ್ತಾ. ಆದಿ ಏನೋ ಮಾತಾಡಿದ್ದು ನೋಡಿ ರಮೇಶ್ ತಮ್ಮ ಮಗನ ಪರಿಸ್ಥಿತಿನ ಅರಿತವರಂತೆ, ಸುಧಾ ಸುಮ್ಮನಿರು ಎಂದು ಆದಿ ನೀನು ಹೊರಟು ಬೇಗ ಬಾ ಎಂದರು. ಆದಿ ಹಾ ಎಂದವನು ಕಾಲ್ ಕಟ್ ಮಾಡಿ, ಸುಮಂತ್ ಬೇಗ ಏರ್ಪೋರ್ಟ್ಗೆ ಬಿಡು ಎಂದವನು, ಬೇಡ ಬೇಡ ನಮ್ಮ ಪ್ರೈವೇಟ್ ಜೆಟ್ ತರೋ ಕೇಳು, ನಾವು ಈಗಲೇ ಹೊರಡಬೇಕು ಎಂದವನು ತನ್ನ ಕೈ ಬೆರಳು ಆದ್ಯ ನಂಬರ್ಗೆ ಡಯಲ್ ಮಾಡಿತು. ಆ ಕಡೆ ಒಂದೇ ರಿಂಗೆ ಕಾಲ್ ಪಿಕ್ ಮಾಡಿದ ಆದ್ಯ, ಆದಿ ಎಂದು ಬಿಕ್ಕುವ ಧ್ವನಿ ಕೇಳಿದ್ದೇ ತಡ. ಇಲ್ಲಿ ಆದಿ ನಡೆಯುತ್ತಿದ್ದವನು ಒಂದ್ಮೇಲೆ ಎಡವಿದ್ದ. ಅಲ್ಲೇ ಇದ್ದ ಸುಮಂತ್ ಆದಿಯ ಗಾಬರಿ ತುಂಬಿದ ಧ್ವನಿ ನೋಡೆ ಏನೋ ಸರಿ ಇಲ್ಲ ಎಂದು ತಿಳಿದಿದ್ರಿಂದ ಬಾಸ್ ಎಂದು ಎಡವಿದ್ದ ಆದಿ ಕೈ ಹಿಡ್ದ. ಆದಿ ಸಾವರ್ಸ್ಕೊಂಡು ಆದ್ಯ ಎಂದ ಮೆಲ್ಲಗೆ. ಆದ್ಯ ನಮ್ಮ ಅಚ್ಚು ಅಚ್ಚು ಕಾಣ್ತಿಲ್ಲ ಆದಿ, ಬೆಳಗ್ಗೆ ಹೋದವನು ಇನ್ನೂ ಸಿಕ್ಕಿಲ್ಲ ಎಂದು ಜೋರಾಗಿ ಅಳದು ನೋಡಿ 2 ನಿಮಿಷ ಏನು ಮಾತಾಡದೆ ಏನು ಏನು ಆಗಿರಲ್ಲ ಎಂದವನು ತಡವರಿಸುತ್ತಾ ತನ್ನವಳು ಅಳುವ ಧ್ವನಿ ಕೇಳೋಕೆ ಆಗದೆ ಮಾವನಿಗೆ ಫೋನ್ ಕೊಡು ಎಂದ. ಆದ್ಯ ಅಳುತ್ತಲೇ, ಇಲ್ಲಿ ಡ್ಯಾಡಿಲ್ಲ, ಅವರು ಪೊಲೀಸ್ನವ್ರ ಜೊತೆ ಹುಡ್ಕೋಕೆ ಹೋಗಿದ್ದಾರೆ ಎಂದಳು. ಆದಿ, ಏನಾಗಲ್ಲ, ನಾನು ಬರ್ತಿದ್ದೀನಿ ಎಂದವನು ಟೆನ್ಷನ್ ಆಗ್ಬೇಡ, ಈ ಸಮಯದಲ್ಲಿ ಈಗೆಲ್ಲ ಅಳಬಾರ್ದು ಎಂದ ತುಂಬ ಪ್ರೀತಿಯಿಂದ. ಆದ್ಯ, ನನಗೆ ನಮ್ಮ ಮಗು ಬೇಕು ಆದಿ, ನೀನೇನು ಮಾಡ್ತೀಯೋ ಗೊತ್ತಿಲ್ಲ, ನಮ್ಮ ಅಚ್ಚುನ ಹುಡುಕ್ಸು ಎಂದವಳು ಅಳೋದು ಕೇಳೋಕ್ಕಾಗದೆ ಈತ ಆದಿ, ಓಕೆ ಮತ್ತೆ ಕಾಲ್ ಮಾಡ್ತೀನಿ ಎಂದವನು ಕಾಲ್ನ ಕಟ್ ಮಾಡ್ದ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.